ಸಿರುಗುಪ್ಪ ತಾಲೂಕಿನ ಸಿರಿಗೇರಿ ಗ್ರಾಮದ ನಿವಾಸಿ ನಾಗರಾಜ ಸ್ವಾಮಿಯವರ ಸುಪುತ್ರಿ ಎಸ್ಎಂ ಸಹನಾ ಗಣೇಶ ಹಬ್ಬದ ಅಂಗವಾಗಿ ತನ್ನದೇ ಆದ ವಿಶಿಷ್ಟ ರೀತಿಯಲ್ಲಿ ಅಕ್ಕಿ ಹಿಟ್ಟಿನಿಂದ ಗಣೇಶ ತಯಾರಿಸಿ, ಪರಿಸರ ಸ್ನೇಹಿ ಗಣೇಶ ತಯಾರಿಸಿ ಮಾದರಿಯಾಗಿದ್ದಾಳೆ. ಪ್ರತಿ ವರ್ಷ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಬಾರದೆಂದು ತಿಳಿಸುತ್ತಿರುವ ಹಿನ್ನೆಲೆ ಕಳೆದ 6 ವರ್ಷಗಳಿಂದ ತನ್ನ ವಿದ್ಯಾಭ್ಯಾಸದ ಜೊತೆಗೆ ಎಂಎಸ್ ಸಹನಾ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ತಯಾರಿಸಿ ಹಬ್ಬದ ಸಂದೇಶ ಹರಡುತ್ತಿದ್ದಾರೆ. ಇಲ್ಲಿಯವರೆಗೆ ವಿಭೂತಿ ಗಣೇಶ, ಗಂಧದ ಗಣೇಶ, ಅರಿಶಿಣ ಗಣೇಶ, ಕರಿಮಣ್ಣು ಮತ್ತು ಕೆಂಪು ಮಣ್ಣಿನ ಗಣೇಶ ಮೂರ್ತಿಗಳನ್ನು ತಯಾರಿಸಿದ್ದಾಳೆ. ಈ ವರ್ಷ ಅಕ್ಕಿ ಹಿಟ್ಟಿನಿಂದ ಗಣೇಶ ಮೂರ್ತಿ ತಯಾರಿಸಿ ಗ್ರಾಮದ ಅಕ್ಕಪಕ್ಕದವರಿಗೆ ಉಚಿತವಾಗಿ ವಿತರಿಸಿ ಪರಿಸರ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಬಾರಿ ಅವರು ಅಕ್ಕಿ ಹಿಟ್ಟಿನ ಗಣೇಶವನ್ನ ತಯಾರಿಸಿ ಪ್ರತಿಷ್ಠಾಪಿಸಿದ್ದಾರೆ. ಸುಮಾರು 6 ಕೆಜಿ ಅಕ್ಕಿ ಹಿಟ್ಟಿನಿಂದ ಅಕ್ಕಿ ಹಿಟ್ಟು ಮಾಡಿ ಅದಕ್ಕೆ ಮೆಕ್ಕೆಜೋಳದ ಹಿಟ್ಟು ಸೇರಿಸಿ ಹದವಿಟ್ಟು ಮೂರ್ತಿ ತಯಾರಿಸಲಾಗಿದೆ. ಇಂತಹ ಮೂರ್ತಿಗಳು ಸಹಜವಾಗಿ ಕರಗುತ್ತದೆ, ಪರಿಸರಕ್ಕೆ ಹಾನಿಯಾಗೋದಿಲ್ಲ. ವಿಘ್ನ ವಿನಾಶಕ ಗಣೇಶನನ್ನ ಪೂಜಿಸಿದ್ರೆ ನಮ್ಮ ಎಲ್ಲ ವಿಘ್ನಗಳು ದೂರವಾಗುತ್ತದೆ. ಈ ಹಬ್ಬ ಭಾವೈಕ್ಯತೆ ಬೆಸೆಯುವ ಹಬ್ಬವಾಗಿದ್ದು, ಪರಿಸರವನ್ನ ಕಾಪಾಡುತ್ತಾ ಹಬ್ಬ ಆಚರಿಸುವುದು ನಮ್ಮ ಕರ್ತವ್ಯವಾಗಿದೆ. ಮನೆ ಮಕ್ಕಳಿಗೂ ಪರಿಸರ ಸ್ನೇಹಿ ಗಣೇಶನ ಬಗ್ಗೆ ತಿಳಿಸಿ ಮುಂದಿನ ಪೀಳಿಗೆಗೆ ಹಸಿರು ಸಂದೇಶ ಹಂಚುವ ನಿಟ್ಟಿನಲ್ಲಿ ಈ ಪ್ರಯತ್ನ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ವರದಿ ರಾಜಾಸಾಬ್, ಸಿರುಗುಪ್ಪ.